ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಒಂದೇ ಒಂದು ಮಾರ್ಗ, ಧರ್ಮದ ಆಚರಣೆ. ಧರ್ಮಾಚರಣೆ ಅಂತಂದ್ರೆ ಏನು ಮಾಡಬೇಕು ಅಂತ ಕೇಳಿದರೆ, ಒಂದು ಭಗವಂತನ ಸ್ಮರಣೆ, ಒಂದು ಇನ್ನೊಬ್ಬರಿಗೆ ಉಪಕಾರ. ಈ ಎರಡು ವಿಚಾರ ಇಟ್ಟುಕೊಳ್ಳಿ. ನಿಮ್ಮಿಂದ ಆದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡಿ, ಯಾರಿಗೂ ತೊಂದರೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಅವಕಾಶ ಸಿಕ್ಕಿದಾಗೆಲ್ಲ ಭಗವಂತನ ಸ್ಮರಣೆಯನ್ನು ಮಾಡಿ, ಬೇರೆ ಯಾವ ವಿಷಯದಲ್ಲಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳೀಬೇಡಿ. ಭಗವಂತನ ಸ್ಮರಣೆಗೆ ಇರತಕ್ಕಂತಹ ಫಲ ಮಹಾದ್ಭುತವಾದ ಫಲ. ಯಾಕೆ ಅಂತಂದ್ರೆ ಆ ಭಗವಂತನ ಮಹಿಮೆಯೇ ಅಂಥದ್ದು. ಒಂದು ರಾಮನಾಮಕ್ಕೆ ಮಹಿಮೆ ಹೇಳ್ತಾರೆ. ರಾಮ ಅಂತ ಹೇಳೋದ್ರಲ್ಲಿ ರಾ ಅಂತ ಹೇಳಬೇಕಾದ್ರೆ ಬಾಯಿ ಕಳೆಯಬೇಕು, ಆಗ ಒಳಗಿದ್ದ ಪಾಪಗಳೆಲ್ಲ ಹೊರಗೆ ಹೋಗುತ್ತದೆ. ಮಾ ಅಂತಂದ್ರೆ ಮುಚ್ಚಬೇಕು, ಆ ಹೊರಗೆ ಹೋದ್ ಮತ್ತೆ ಒಳಗೆ ಹೋಗಬಾರದು ಅಂತ ಮುಚ್ಚುವುದನ್ನು. ರಾಮ್ ರಾ ಅಂತ ಹೇಳಿದ ಕೂಡಲೇ ಪಾಪಗಳೆಲ್ಲ ಹೊರಗೆ ಹೋಗ್ತವೆ. ಮಾ ಅಂತ ಹೇಳಬೇಕಾದ್ರೆ ತುಟಿಗಳೆರಡು ಮುಚ್ಚುತ್ತೇವೆ, ಯಾಕಂದ್ರೆ ಹೊರಗೆ ಹೋದ ಮತ್ತೆ ಒಳಗೆ ಬರಬಾರದು. ಕೇವಲ ಒಂದು ರಾಮನಾಮಕ್ಕೆ ಇಂತಹ ಒಂದು ಮಹಿಮೆ ಶಾಸ್ತ್ರ ಹೇಳಿದೆ. ಕೆಲವರಿಗೆ ಇದೆಲ್ಲ ಬರೀ ಕತೆಗಳು ಅಂತ ಅನಿಸುತ್ತೆ. ನಿಮಗೆ ಕತೆ ಅನಿಸಲಿದೆ ನಿಮ್ಮ ದೃಷ್ಟಿಗಷ್ಟೇ. ಈಗ ನಾವು ದೇವಸ್ಥಾನದಲ್ಲಿ ದೇವರ ಮೂರ್ತಿ ಇದೆ, ಅಲ್ಲಿ ನಮ್ಮ ಭಾವನೆ ಏನು? ಈ ಚರಾಚರ ಜಗತ್ತಿನ ಸೃಷ್ಟಿಸ್ಥಿತಿ ಸಂಹಾರಗಳಿಗೆ ಕಾರಣೀಭೂತವಾದಂತಹ ಆ ಪರತತ್ವವೇ ಈ ಮೂರ್ತಿಯ ರೂಪದಲ್ಲಿ ಇದೆ ಎಂಬುದು ನಮ್ಮ ಭಾವನೆ. ಅದೇ ಇನ್ನೊಬ್ಬ ನಾಸ್ತಿಕನಿಗೆ ಅದೊಂದು ಕಲ್ಲು ಎಂತಿದೆ ಅದರಲ್ಲಿ ಏನಿಲ್ಲ ಅಂತ ಅವನ ಭಾವನೆ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ? ಯಾದೃಶಿ ಭಾವನಾ ಯತ್ರ ಸಿದ್ಧಿರ್ಭವತಿ ತಾದೃಶಿ. ನಿಮ್ಮ ಭಾವನೆಗೆ ತಕ್ಕ ಹಾಗೆ ನಿಮಗೆ ಫಲ. ಅವನು ಅದನ್ನು ಕಲ್ಲು ಅಂತ ತಿಳ್ಕೊಂಡಿದ್ದಾನೆ, ಅವನಿಗಷ್ಟೇ ಸರಿ, ಅವನಿಗೆ ಯಾವ ಭಗವತ್ ಕೃಪೆಯನ್ನು ಸಿಕ್ಕುವುದಿಲ್ಲ. ಆದರೆ ನಾವು ಅದನ್ನು ಸಾಕ್ಷಾತ್ ಪರಮಾತ್ಮ ಎಂಬ ದೃಷ್ಟಿಯಿಂದ ನಾವು ಉಪಾಸನೆ ಮಾಡ್ತೇವೆ, ನಮಗೆ ಮಹತ್ಫಲ ನಮಗೆ ಸಿಕ್ಕುತ್ತೆ. ಅದು ಅನುಭವದಲ್ಲಿದೆ ಎಲ್ಲರಿಗೂ. ಆದ್ದರಿಂದ ರಾಮನಾಮಕ್ಕಿಂಥ ಮಹಿಮೆ ಇದೆ ಅಂತ ಹೇಳ್ಕೊಂಡು ನಾವು ರಾಮನಾಮ ಹೇಳಿದ್ರೆ ನಮಗೆ ಮಹಾಫಲ ಉಂಟು. ಎಂಥದಿಲ್ಲ ಅಂತ ತಿಳ್ಕೊಂಡು ಏನೂ ಇಲ್ಲ. ಭಾವನೆಗೆ ಅಲ್ಲಿ ಮಹತ್ವ ಇರೋದು, ಬೆಲೆ ಇರೋದು.
ಅದಕ್ಕೆ ಅಮ್ಮನವರ ನಾಮಗಳಲ್ಲಿ ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಠಾರಿಕಾ ಅಂತ. ಭಾವನಾಗಮ್ಯ, ಭಾವನೆಯಿಂದಲೇ ಆ ತಾಯಿಯನ್ನು ಪಡೆಯಬೇಕು. ಆ ಪರಿಪೂರ್ಣವಾದ ಭಾವನೆ ಅಂತನ್ನುವುದಲ್ಲಿರಬೇಕು. ಹಾಗಾಗಿ ಒಂದು ಭಗವಂತನ ನಾಮಕ್ಕೆ ಇಷ್ಟೊಂದು ಮಹಿಮೆ ಇರಬೇಕಾದರೆ ನಾವು ಆ ಭಗವನ್ನಾಮವನ್ನು ಹೇಳದೆ ಬೇರೆ ಯಾವುದೋ ಬೇಡದ ಮಾತುಗಳನ್ನೇ ಹೇಳ್ತಾ ಯಾಕೆ ನಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡೋಣ? ಮನುಷ್ಯ ಜೀವನದಲ್ಲಿ ಕಳೆದು ಹೋದರೆ ಪುನಃ ಸಿಕ್ಕದೇ ಇರತಕ್ಕಂತಹ ಒಂದೇ ಒಂದು ಪದಾರ್ಥ ಅಂದರೆ ಸಮಯ. ಬೇರೆ ಯಾವುದೇ ಪದಾರ್ಥ ಕಳೆದರೂ ಅದನ್ನು ಮತ್ತೆ ಪಡೆಯಬಹುದು ಪ್ರಯತ್ನ ಪಟ್ಟು, ಆದರೆ ಸಮಯವನ್ನು ಮಾತ್ರ ಕಳೆದು ಹೋದ್ದನ್ನು ಮತ್ತೆ ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಹೋದ್ದು ಹೋದ ಹಾಗೆಯೇ. ಆದ್ದರಿಂದ ಮನುಷ್ಯ ಜೀವನದಲ್ಲಿ ಸಮಯ ಅನ್ನೋದು ಅತ್ಯಂತ ದುರ್ಲಭವಾದದ್ದು. ಕಳೆದರೆ ಮತ್ತೆ ಸಿಕ್ಕದೇ ಇರತಕ್ಕಂತಹ ಏಕಮಾತ್ರವಾದ ವಸ್ತು ಸಮಯ. ಆದ್ದರಿಂದ ಅದನ್ನು ವ್ಯರ್ಥವಾಗಿ ಕಳೆಯಬಾರದು. ಈ ನಮ್ಮ ಜೀವನದ ಈ ಪವಿತ್ರ ಸಮಯವನ್ನು ಭಗವಂತನ ಸ್ಮರಣೆಯಿಂದ, ಆ ಭಗವಂತನ ನಾಮೋಚ್ಚಾರಣೆಯಿಂದ, ಭಗವಂತನ ಆರಾಧನೆಯಿಂದ ಈ ನಮ್ಮ ಸಮಯವನ್ನು ವಿನಿಯೋಗಿಸಬೇಕು.